ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನೀವು ಕೇಳಿರುವಂತಹ ಕೆ ಎ ಎಸ್ ರಿಲೇಟೆಡ್ ಕ್ವಶನ್ಸ್ಗಳು ಹೀಗಿದ್ದಾವೆ. ಸರ್, ಕೆ ಎ ಎಸ್ ರಿಸಲ್ಟ್ ಯಾವಾಗ? ಇವಾಗೇನೋ ಬರುತ್ತಂತೆ ಗಾಳಿ ಸುದ್ದಿ, ಅದು ಇದು. ಓಕೆ, ಮಾತಾಡೋಣ. ಮತ್ತು ಮತ್ತೆ ಮತ್ತೆ ಹೋರಾಟ ಆಗುತ್ತಾ ಸರ್? ಇವಾಗ ಒಂದು ಸತಿ ಹೋರಾಟ ಆಗಿದೆ, ಗೊತ್ತು ನಿಮಗೆಲ್ಲ, ಎಲ್ಲ ಹೇಳ್ತೀನಿ ಅದ್ರ ಬಗ್ಗೆ. ಕೆ ಎ ಟಿ ಕೇಸ್ ಎಲ್ಲಿಗೆ ಬಂತು? ಕೆ ಎ ಟಿ ಅವರು ಕೇಸನ್ನು ನಡೆಸ್ತಿರ್ತಾರೆ, ಅದು ಎಲ್ಲಿಗೆ ಬಂತು ಅಂತ ನೋಡೋಣ. ಕನ್ನಡಿಗರಿಗೆ ನ್ಯಾಯ ಆಗ್ತಿದೆಯಾ? ಕನ್ನಡಿಗರಿಗೆ ನ್ಯಾಯ ಸಿಗ್ತಿದೆಯಾ ಅಥವಾ ಇಲ್ವಾ? ಅದ್ರ ಬಗ್ಗೆ ಮಾತಾಡೋಣ. ಈ ಕೆ ಎಸ್ ಅಲ್ಲಿ ಬರುವಂತಹ ನಿಮ್ಮ ಡೌಟ್ಸ್ಗಳಿರ್ತವೆ. ಹಾಗೆ ನನ್ನ ವಿಡಿಯೋನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕೂಡ ನೋಡ್ತಿರ್ತಾರೆ, ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು ಕೂಡ ನೋಡ್ತಿರ್ತೀರ. ಸೊ ನೀವು ಯಾರೇ ನೋಡ್ರಿ, ಬಟ್ ಕನ್ನಡಿಗರಿಗೆ ಅನ್ಯಾಯ ಆಗ್ತಿರೋದಂತೂ ನಿಜ ಆಗ್ತಿದೆ. ಸೊ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನಾನೇನು ಹೇಟ್ ಮಾಡ್ತಿಲ್ಲ, ಬಟ್ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು ಕೂಡ ನೀವು ಅವ್ರ ಪರವಾಗಿಯೇ ಇರಬೇಕು. ಯಾಕಂದರೆ ಇದು ಕರ್ನಾಟಕ, ಇಲ್ಲಿ ಕನ್ನಡ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಕನ್ನಡಕ್ಕೆ ಆದ್ಯತೆ ನಾವು ಇಡೀ ಕರ್ನಾಟಕದಲ್ಲಿ ಕೊಡಲಿಲ್ಲ ಅಂತಂದರೆ ಮುಂದೆ ಸ್ನೇಹಿತರೆ ಎಲ್ಲಿ ಎಲ್ಲಿ ಸಿಗುತ್ತೆ ನಮಗೆ? ಕರ್ನಾಟಕದ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಸಿಗಲಿಲ್ಲ ಅಂತಂದರೆ ಎಲ್ಲಿ ಸಿಗುತ್ತೆ ನೀವೇ ಹೇಳಿ ಅಲ್ವಾ? ಹಾಗಾಗಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು ಕೂಡ ಕನ್ನಡ ಮಾಧ್ಯಮಕ್ಕೆ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡಿ. ಇವಾಗ ಮೊದಲೇದಾಗಿ ನೋಡೋಣ, ಕೆ ಎ ಎಸ್ ರಿಸಲ್ಟ್ ಯಾವಾಗ? ನೋಡಿ ಸ್ನೇಹಿತರೆ, ಕೆ ಎ ಎಸ್ ರಿಸಲ್ಟ್ ಅನ್ನುವಂಥದ್ದು ಇನ್ನೂ ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಬಟ್ ಇದೊಂದು ಗಾಳಿ ಸುದ್ದಿಯಾಗಿದೆ. ಕೆ ಎ ಎಸ್ ರಿಸಲ್ಟ್ ಬಿಡ್ತೀವಿ ಅಂತ ತಿಳ್ಕೊಂಡು ಅವರೇ ಗಾಳಿ ಸುದ್ದಿಯನ್ನು ಎಬ್ಸಿದ್ದಾರೆ ಕೆ ಪಿ ಎಸ್ ಸಿ ಅವರು. ಯಾಕೆ ಎಬ್ಸಿದ್ದಾರೆ? ಯಾಕಂದರೆ ನಿಮ್ಮ ದಿಕ್ಕು ತಪ್ಸೋಕ್ಕೆ. ಈಗ ಹೋರಾಟ ನಡೀತಿದೆಲ್ಲ ಸ್ನೇಹಿತರೆ, ಮತ್ತೆ ಹೋರಾಟ ನಡೆಸಬಾರ್ದು ಅಂತೇಳಿ ಪಟ್ ಅಂತೇಳಿ ನಿಮ್ಮ ರಿಸಲ್ಟ್ ಬಿಟ್ಬಿಡೋದು, ಕೀ ಆನ್ಸರ್ ಬಿಟ್ಬಿಡೋದು, ಈ ರೀತಿ ಮಾಡ್ತಿದ್ದಾರೆ ಸ್ನೇಹಿತರೆ. ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ರಿಸಲ್ಟ್ ಯಾವಾಗ ಅಂತಂದರೆ ಇನ್ನೂ ಬಿಡ್ತಿಲ್ಲ, ಬಟ್ ಬಿಡೋದಕ್ಕೂ ಸಾಧ್ಯ ಇಲ್ಲ. ಅದರ ಬಗ್ಗೆ ನಾವು ಎಲ್ಲ ಎಲ್ಲರೂ ಹೋರಾಟ ಮಾಡ್ತಿರ್ತಾರೆ ಸ್ನೇಹಿತರೆ. ಈಗ ಎರಡನೇದಾಗಿ ನೋಡೋಣ, ಮತ್ತೆ ಹೋರಾಟ ನಡೀತದ? ಎಸ್ ಸ್ನೇಹಿತರೆ, ಮತ್ತೆ ಹೋರಾಟ ನಡೀತದೆ, ಹಂಡ್ರೆಡ್ ಪರ್ಸೆಂಟ್ ನಡಿ ನಡೆದೇ ನಡೆಯುತ್ತೆ. ಯಾಕೆ ಹೋರಾಟ ನಡೀತದೆ ನಿಮಗೆಲ್ಲ ಅನಿಸಿರ್ಬೋದು, ಯಾಕೆ ಹೋರಾಟ ನಡೀತದೆ? ನೋಡಿ ಸ್ನೇಹಿತರೆ, ಮೊಟ್ಟ ಮೊದಲೇದಾಗಿ ಹೇಳ್ತೀನಿ, ಕೆ ಎ ಎಸ್ ಅವರು ಆಗಸ್ಟಲ್ಲಿ ಎಕ್ಸಾಮ್ ನಡೆಸಿದರು. ಬಟ್ ಆ ಎಕ್ಸಾಮು ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲ. Because ಅದರಲ್ಲಿ ತಪ್ಪು ತಡಿಗಳು, ಕನ್ನಡಿಗರಿಗೆ ಅನ್ಯಾಯ, ಕನ್ನಡದ ಕೊಲೆಯಾಗಿತ್ತು. ಗೂಗಲ್ ಟ್ರಾನ್ಸ್ಲೇಷನ್ ಗೂಗಲ್ ಟ್ರಾನ್ಸ್ಲೇಷನ್ ಎಲ್ಲ ಅದರಲ್ಲಿ ತುಂಬಾ ಇತ್ತು. ಹಾಗಾಗಿ ಮತ್ತೆ ಮರುಪರೀಕ್ಷೆ ಅಂತೇಳಿ ಪಟ್ಟು ಹಿಡ್ಕೊಂಡು ಕೂತರು. ಹೋರಾಟ ಮತ್ತೆ ಮತ್ತೆ ಮಾಡಿರಿ ಅಂತ ತಿಳ್ಕೊಂಡು ಹೇಳಿದರು. ಸೊ ಇವಾಗ ಅದಕ್ಕೆ ಮತ್ತೆ ಹೋರಾಟ ಮಾಡಿದರು, ಮತ್ತೆ ರೀ ಎಕ್ಸಾಮ್ ಆಯಿತು. ಮತ್ತು ರೀ ಎಕ್ಸಾಮ್ ಅದೇನು ಸುದ್ದಾಯ್ತಾ? ಹ್ಞೂ ಹ್ಞೂ ಅದು ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅಂದಂಗೆ, ಅಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಂಗೆ ನಡೀತು. ಹೆಂಗೆ ಹೆಂಗೆ ನಿಮಗೆಲ್ಲ ಗೊತ್ತಲ್ಲ ಸ್ನೇಹಿತರೆ. ಮತ್ತೆ ಅದೇ ಅದೇ ತಪ್ಪು, ಅದೇ ಕ್ವಶನ್ಸು, ಅದೇ ರಿಪೀಟೆಡ್ ಕ್ವಶನ್ಸು, ಅದೇ ಗೂಗಲ್ ಟ್ರಾನ್ಸ್ಲೇಷನ್ಸು. ಹಿಂಗಾದರೆ ಇವ್ರಿಗೊಂದು ಜವಾಬ್ದಾರಿ ಜವಾಬ್ದಾರಿಯುತ ಸರ್ಕಾರ ಅನ್ಬೋದಾ ಸ್ನೇಹಿತರೆ? ಸರ್ಕಾರದ ಮಾತನ್ನು ಕೇಳ್ತಿಲ್ಲ ಅವರು ಕೆ ಎ ಎಸ್ ಅವರು. ಕೆ ಪಿ ಎಸ್ ಸಿ ಅವರು ಸರ್ಕಾರದ ಮಾತನ್ನೇ ಕೇಳಲ್ಲ ಸ್ನೇಹಿತರೆ. ಇನ್ನು ಅವ್ರಿಗೆ ನೀವು ಯಾವ ರೀತಿ ಮನವಿಯನ್ನು ಕೊಡ್ತೀರಾ ಯೋಚನೆ ಮಾಡಿ. ಹೋರಾಟ ಎಲ್ಲ ಕಡೆಯೂ ನಡೆಸ್ತಿದ್ದೀರಾ, ಓಕೆ, ವೆರಿ ಗುಡ್. ಬಟ್ ನಿಮ್ಮ ಹೋರಾಟಕ್ಕೆ ನಾವು ಕೂಡ ಸಪೋರ್ಟ್ ಇರ್ತೀವಿ, ನಮ್ಮ ಚಾನಲ್ ಕೂಡ ಸಪೋರ್ಟ್ ಇರ್ತದೆ. ಸೊ ಕೆಳಗಡೆ ಒಂದು ಲಿಂಕ್ ಇರ್ತದೆ ಸ್ನೇಹಿತರೆ, ಟೆಲಿಗ್ರಾಮ್ ಲಿಂಕ್, ಅಕ್ಷರ ಅಂತೇಳಿ, ಆ ಶ್ರೀಧರ್ ಬಿರಾದರ್ ಸರ್ ಅವ್ರದ್ದು ಒಂದು ಲಿಂಕ್ ಅದು. ಸೊ ಅವರು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಿರ್ತಾರೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಮಾಡ್ತಿರ್ತಾರೆ. ಕಾಂತಕುಮಾರ್ ಸರ್ ಅವರು ಅಕ್ಸಾ ಸಂಘಟನೆಯ ಮುಖ್ಯಸ್ಥರು, ಅವರು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಿರ್ತಾರೆ. ಅವ್ರ ಜೊತೆ ಕೈ ಜೋಡಿಸಿ ಸಾಧ್ಯವಾದಷ್ಟು ಹೋರಾಟದಲ್ಲಿ ಭಾಗಿಯಾಗಿ ಸ್ನೇಹಿತರೆ. ಅಟ್ಲೀಸ್ಟ್ ಅವ್ರಿಗೊಂದು ಸೋಷಿಯಲ್ ಮೀಡ್ಯಾದಲ್ಲಿ ಸಪೋರ್ಟನ್ನು ಕೊಡಿ. ಅದು ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಅಕ್ಷರ ಮತ್ತು ಅಕ್ಸಾ ಅನ್ನುವಂಥ ಟೆಲಿಗ್ರಾಮ್ ನೇಮ್ ಸರ್ಚ್ ಮಾಡಿಬಿಟ್ರೆ ಸಿಗ್ತದೆ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಹೋಗಿಬಿಟ್ಟು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅವರಿಗೆ. ನಮ್ಮ ಚಾನಲ್ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಣ. ಮತ್ತು ಕೆ ಎ ಟಿ ಕೇಸ್ ಎಲ್ಲಿಗೆ ಬಂತು? ಕೆ ಎ ಟಿ ಕೇಸ್ ನೋಡಿ ಸ್ನೇಹಿತರೆ, ಕೆ ಎ ಟಿಯಲ್ಲಿ ಶ್ರೀ ಕೃಷ್ಣರವರು ಹೋರಾಟ ಮಾಡ್ತಿದ್ದಾರೆ ಸ್ನೇಹಿತರೆ ಕೆ ಎ ಟಿಯಲ್ಲಿ. ಅದು ಕೆ ಎ ಟಿ ಏನು ಹೇಳ್ತಿದೆ ಅಂತಂದರೆ, ಇವಾಗ ಕೆ ಎ ಎಸ್ ಪ್ರೊಸೀಜರ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿದೆ ಹೊರತು ಯಾವುದೇ ರೀತಿ ರಿಸಲ್ಟನ್ನು ಬಿಡಿ, ನೀವು ಕೀ ಆನ್ಸರ್ ಬಿಡ್ತಾ ಹೋಗಿ ರಿಸಲ್ಟ್ ಬಿಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ ಸ್ನೇಹಿತರೆ. ಹಾಗಾಗಿ ಅದನ್ನ ಗಮನಿಸ್ಬೇಕು ನೀವು. ಕೆ ಎ ಟಿಯಲ್ಲಿ ಕೇಸು ಬಗೆಹರಿದಿಲ್ಲ. ಮತ್ತು ಈಗ ನೆಕ್ಸ್ಟ್ ಹೋಗೋಣ, ಕನ್ನಡಿಗರಿಗೆ ಕನ್ನಡಿಗರಿಗೆ ನ್ಯಾಯ ಇದೆನಾ ಅಥವಾ ನ್ಯಾಯ ಸಿಗುತ್ತಾ ಅಂತ ನೋಡೋಣ. ಎಸ್ ಸ್ನೇಹಿತರೆ, ಕನ್ನಡಿಗರಿಗೆ ಕನ್ನಡ ನೆಲದಲ್ಲಿ ನ್ಯಾಯ ಸಿಗಲೇಬೇಕು. ಕೆ ಪಿ ಎಸ್ ಸಿ ಅಂದರೆ ಕರ್ನಾಟಕ ಸ್ನೇಹಿತರೆ. Okay, K P S C ಅಂದರೆ ಕರ್ನಾಟಕ. ಕರ್ನಾಟಕದಲ್ಲಿಯೇ ಒಂದು ಆಡಳಿತಾತ್ಮಕ ಒಂದು ದೊಡ್ಡ ಜವಾಬ್ದಾರಿಯುತ ಸರ್ಕಾರದ ಒಂದು ತುಂಡು, ಅದು ನಿಮಗೆ ಹೆಲ್ಪ್ ಮಾಡಲ್ಲ, ಅದು ನಿಮಗೆ ಸಹಾಯ ಮಾಡಲ್ಲ ಅಂತಂದರೆ ಹೇಗೆ? ಕರ್ನಾಟಕದ ಜನತೆ ಸುಮ್ಮನಿರ್ತದ, ಬೀದಿ ಇಳಿದು ಬೀದಿ ಬೀದಿ ಹೋರಾಟ ಮಾಡ್ತದೆ. ನ್ಯಾಯ ಸಿಗಲಿಲ್ವಾ ಕೆ ಎ ಟಿಗೆ ಹೋಗ್ತದೆ, ಕೆ ಎ ಟಿಯಲ್ಲಿ ನ್ಯಾಯ ಸಿಗಲಿಲ್ವಾ ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ ಸಿಗಲಿಲ್ವಾ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಸೊ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಬಟ್ ಆದಷ್ಟು ಜನ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತು ಹಲವೊಂದಿಷ್ಟು ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಸ್ ಕೂಡ ಭಾಗಿಯಾದರೆ ಒಳ್ಳೆಯದು. ಯಾಕಂದರೆ ಅವರು ಕೂಡ ತಟಸ್ಥ ನೀತಿಯನ್ನು ಅನುಸರಿಸೋದ್ರಿಂದ ಒಂದು ಸ್ವಲ್ಪ ನಮಗೆ ಅಂದರೆ ಕನ್ನಡ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲೇಟ್ ಆಗ್ಬೋದು ಜಯ, ಬಟ್ ಜಯ ಸಿಕ್ಕೇ ಸಿಗ್ತದೆ. ಆಲ್ರೆಡಿ ಒಂದು ಸತಿ ಎಕ್ಸಾಮ್ ಮಾಡಿಸಿಲ್ವ ನಾವು, ಓಕೆ, ಅದೇ ರೀತಿ ಎಕ್ಸಾಮ್ ಆಗ್ತದೆ. ಸೊ ನಿಮ್ಮ ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳು ಏನಾದರೂ ನಿಮ್ಮದು ಕ್ವ್ಯಾರೀಸ್ ಇದ್ದರೆ, ನಿಮ್ದು ಏನಾದರೂ ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಅದನ್ನು ಕೂಡ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಕೆಟ್ಟದಾಗಿ ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ.
ಅದು ಒಳ್ಳೆಯ ಸಂಸ್ಕೃತಿ ಅಲ್ಲ. ಓಕೆ, ಕನ್ನಡ ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಮಾಡಿ ಇದ್ರ ಬಗ್ಗೆ ಏನೇನು ಆಗಬೇಕು, ರಿಸಲ್ಟ್ ಬಿಡಬೇಕಾ ಅಥವಾ ಹೋರಾಟ ನಡೆಸಬೇಕಾ, ಏನು ಸಪೋರ್ಟ್ ಗಿಪೋರ್ಟ್ ಮಾಡ್ತೀರಾ ಅಥವಾ ಹೆಂಗೆ ಏನು ಅಂತ ಸ್ವಲ್ಪ ನಿಮ್ಮದೇ ಆದಂಥ ಶೈಲಿಯಲ್ಲಿ ಒಂದೆರಡು ಲೈನನ್ನು ಕಮೆಂಟನ್ನು ಮಾಡಿ. ಹಾಗೆ ವಿಡಿಯೋದ ಏನಾದರೂ ನಿಮಗೆ ಇಷ್ಟ ಆತಂದರೆ, ಹೆಲ್ಪ್ಫುಲ್ ಆಗಿತ್ತಂದರೆ, ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಹಿತಿ ಸಿಕ್ಕಿತ್ತು ಅಂತಂದರೆ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಲೈಕ್ ಮಾಡಿ. ಹಾಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಕನ್ನಡಿಗ ವಿದ್ಯಾರ್ಥಿಗಳಿಗೆ. ಮತ್ತು ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ. ಸೊ ಮತ್ತೆ ಮತ್ತೆ ಸಿಗ್ತಾ ಇರೋಣ ಸ್ನೇಹಿತರೆ. ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳು.